ಅಮ್ಮ, ಅಮ್ಮ.
ಶಿವು, ಯಾಕೆ ಏನಾಯ್ತಮ್ಮ? ಯಾಕೆ ಏನಾಯ್ತು? ಹಾಂ, ಯಾಕೆ ಅಳ್ತಾ ಇದೆಯಾ?
ಅಮ್ಮ.
ಮಗಳೇ, ಏನಾತಪ್ಪ? ಯಾಕೆ ಅಳ್ತಾ ಇದೀಯಾ? ಶಿವಾನಿ, ಯಾಕೆ ಏನಾಯ್ತು? ಯಾಕೆ ಅಳ್ತಾ ಇದೀಯಮ್ಮ? ಏನಾಯ್ತಂತ ಹೇಳಮ್ಮ. ಅಳ ಅಂತದ್ದೇನಾಗೈತೆ ನಮಗೆ? ಮೊದ್ಲಿತ್ತು ಅಳ ಅಂತದ್ದು, ಇವಾಗ ಅಳ ಅಂತದ್ದೇನಿಲ್ಲ. ಇವಾಗೇನು ನಮ್ಗೇನು ಅಳ ಅಂತದ್ದೇನು ಬಂದೈತೆ ಹೇಳು, ಯಾಕೆ ಅಳ್ತಾ ಇದೀಯ ನೀನು?
ಅಮ್ಮ, ಅವಳು ಮನೆ ಬಿಟ್ಟು ಹೋಗುವಂತ ನನಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾಳೆ. ನನಗೆ ಅಲ್ಲಿ ಇರೋಕ್ಕಾಗ್ತಾ ಇಲ್ಲ. ನೀನು ಈ ಮನೇಲಿ ಇರಬೇಡ ಕಣೆ, ನಾನು ಕಣೆ ಈ ಮನೆ ಸೊಸೆ ಅಂತ ಹಿಡ್ಕೊಂಡು ಹೊಡಿತಾಳೆ. ನನಗೆ ಊಟ ಇರಿಸಲ್ಲ. ಈ ಮನೆಯಾಗ ಇರಬೇಡ ನೀನು, ಬೇರೆ ಹೋಗು, ಬೇರೆ ಮನೆಗೆ ಹೋಗು. ನಿಮ್ಮ ಅಮ್ಮನ ಮನೆಯಾಗ ಇರ್ತೀನಿ ಅಂದಲ್ಲ, ನಿಮ್ಮ ಅಮ್ಮನ ಮನೆಗೆ ಹೋಗು, ಹಂಗೆ ಹಿಂಗೆ ಅಂತ ಹೇಳಿ ಎಷ್ಟು ಮಾತಾಡ್ತಾನೆ. ಅವನು ಹಂಗೆ ಮಾತಾಡ್ತಾನೆ, ಅವ್ರ ಗಂಡ ಅವಳು ಹಂಗೆ ಮಾತಾಡ್ತಾಳೆ. ನೀವು ಬೇರೆ ಹೋಗ್ರಿ ಅಂತ ಅಂತಾನ ಅವನು. ಅವ್ನು ಲವ ಅಂಬನ್ ಒಳ್ಳೆಯವನಲ್ಲ.
ಓ, ಅವಳೇನು ಹೇಳ್ಬೇಕಂತ ಅದನ್ನ? ಹಾಂ, ಇವಾಗೇನು ಜಗಳ ಮಾಡಿದ್ಲ ನಿನ್ನ ಮೇಲೆ?
ಜಗಳ ಮಾಡೋದು ಎಲ್ಲಮ್ಮ, ಹಿಡ್ಕೊಂಡು ಹೊಡೆದೇ ಬಿಟ್ಲು. ಜಗಳ ಮಾಡೋದೇನು, ಹಿಡ್ಕೊಂಡು ಪಟ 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 ಸರಿಯಾಗಿ ಹೊಡೆದ್ಬಿಟ್ಲು ಕಣಮ್ಮ. ನನಗೂ ತಿರ್ಗಿ ಹೊಡಿಯೋಕ್ಕಾಗಲ್ಲ, ನನ್ನ ಮೆತ್ತನ್ನವಳು. ಅವಳು ಮೊದಲೇ ಜೋರದವಳು, ರಾಕ್ಷಸಿ ಅಂತ ಅವಳು ಒಳ್ಳೆಯವಳಲ್ಲ ಕಣಮ್ಮ ಅವಳು.
ಯಾಕಂತೆ ಹೊಡಿಯೋದು ಅವಳ್ದು? ಅವಳ್ದೇನು ಜೋರಾಗೈತಂತೆ? ಹಾಂ, ನಡಿ ಬರ್ತೀನಿ, ಕೇಳ್ತೀನಿ. ಏಯ್, ನನ್ನ ಮಗಳ ಮೇಲೆ ಏನಾದರೂ ಜೋರು ಮಾಡಿಬಿಟ್ಟಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ನೋಡು ಅಂತ ಹೇಳ್ತೀನಿ. ಹಾಂ.
ನೀನು ಅವ್ರ ಅಮ್ಮನ ಹತ್ರ ಮಾತಾಡ್ತೀಯ, ಮಾತಾಡಬೇಡ. ಅವ್ರ ಅಮ್ಮನ ಹತ್ರ ಎಲ್ಲ ಪಿಟ್ಟಿಂಗ್ ಇಕ್ತಾಳೆ ಗೊತ್ತಾ ಅವಳು. ನೀನು ವರ್ಷಿತ ವರ್ಷಿತ ಅಂತ ಅವ್ರ ಅಮ್ಮನ ಜೊತೆ ಮಾತಾಡ್ತೀಯ, ಮಾತಾಡಬೇಡ ಕಣಮ್ಮ. ಹ್ಞೂ, ಅವಳು ಎಷ್ಟು ಇದು ಮಾಡ್ತಾಳೆ ಗೊತ್ತೇ? ನನ್ನ ಬೇರೆ ಇರು, ಬೇರೆ ಇರು, ಬೇರೆ ಇರು ಅಂತಾಳೆ. ಅದಕ್ಕೇ ನಮ್ಮ ಹೆಸರಿಗೆ ಮಾಡಿಸ್ರಿ, ನಾವೇ ಇದನ್ನು ಕಿತ್ತು ಕಟ್ತೀವಿ ಅಂತ ಹೇಳಿದ್ದೀನಿ. ಹ್ಞೂ, ಅತ್ತೆ ಮಾವನ ಹತ್ರ ಹೇಳು ನೀನು. ನಾನು ಅವತ್ತು ಹಂಗಂದೆ ಸುಮ್ಮನೆ, ಅವ್ರೇನು ಕಿವಿಗೆ ಹಾಕ್ಯಂಬ್ಲಿಲ್ಲ ನಮ್ಮ ಅತ್ತೆ. ಅದಕ್ಕೆ ನಮಗೆ ಕೊಡ್ರಿ ಇದನ್ನ ಮನೆ ಅಂತ ನಾನು.
ಬಿಟ್ಟು ಮಾತ್ರ ಬರಬೇಡ ಆ ಜಾಗನ. ಭಾಳ ಚೆನ್ನಾಗೈತೆ ಅದು. ಅದನ್ನ ಕಿತ್ತು ಬಿಟ್ರೆ ಸಖತ್ತು ದೊಡ್ಡ ಮನೆ ಕಟ್ಬೋದು. ಅದಕ್ಕೇನೆ ನೀನೇ ಹೋಗು ಅಂತ ಅನ್ನು. ಅಲ್ಲಿ ಮಾತ್ರ ನೀನು ಬಿಟ್ಟು ಬರಬೇಡ. ಇವಳು ನೋಡಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾಳೆ ರೀತಾ ಆಂಟಿ ಅವಳು. ಅವಳನ್ನ ಈ ಮನೆಯಿಂದ ಓಡಿಸ್ಬಿಟ್ರೆ ಇವಳನ್ನ ನಂದು ಒಂದೇ ಆಗುತ್ತೆ, ನಮ್ಮ ಅಜ್ಜಿದು ಬೇರೆ ಸ್ವಲ್ಪ ಸಿಗುತ್ತೆ. ಅಜ್ಜಿ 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 ಅನ್ಕೊಂಡು, ಶಾಂತ ಅಜ್ಜಿ ಶಾಂತ ಅಜ್ಜಿ ಅನ್ಕೊಂಡು ಅಜ್ಜಿದು ಬೇರೆ ಸ್ವಲ್ಪ ಸಿಗುತ್ತೆ. ಹೆಂಗೋ ಅತ್ಲಾಗೆ ನಾನೆಲ್ಲ ಎಲ್ಲ ಅಟ್ಪಾಯಿಸ್ಕೋಬೋದು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡವಳೆ ರೀತಾ ಆಂಟಿ. ಹೋಗವಳಿ, ನೀನು ಸರಿಯಾಗಿ ಹೇಳ್ಬೇಕು. ಅವ್ರ ಅಮ್ಮಗೆ ಫೋನ್ ಮಾಡ್ತೀನಿ ನಾನೇನು. ಹಾಂ, ಏನು ತಿಳ್ಕೊಬಿಟ್ಟವಳೆ? ಯಾಕೆ ಕೈ ಮಾಡೋದು? ನಾವೇ ನಮ್ಮ ಅಮ್ಮನಿ ಮೇಲೆ ನಾವು ಯಾವತ್ತೂ ಒಂದು ಕೈ ಮಾಡಿಲ್ಲ. ನಾವೇನೆ ಸಾಕಿ ಬೆಳೆಸ್ತವ್ರೇನೆ, ನಮ್ಗೆ ಹೊಟ್ಟೆ ಉರಿತೈತಿ. ಇವಾಗ ನಮ್ಮ ಮೇಲೆ ಕೈ ಮಾಡ್ತಾಳೆ ಅಂದರೆ, ಕೈ ಮಾಡೋ ಅಂಥದ್ದೇನಿಲ್ಲ ಅವಳು. ನಮ್ಮ ಮೇಲೆ ಯಾಕೆ ಕೈ ಮಾಡ್ತಾಳಂತೆ? ಓ, ಇವೆಲ್ಲ ಬೇಡ ಕಣಕ್ಕ ಅಂತ ಹೇಳ್ಬೇಕಾಗಿತ್ತು.
ಮೊದಲಿತ್ತು ನಾವು ಯಾರು ತಗೋಣ ಅಂದ್ರೆ ಅನ್ನಿಸ್ಕೊಂಬದು, ಇವಾಗ ಏನಿಲ್ಲ. ನಾವು ಹೆಂಗೆ ಇದೀವಿ, ಬೆಳ್ಕರಿತಿಲು ನಾವು ದುಡ್ಡು ನೋಡ ಅಂತಾರು. ನಿಮಗೆ ತಿಂಗಳು ಸಂಬಳ ತಮಾರ್ಗೆ ಅಷ್ಟೊಂದು ಇರಬೇಕಾದ್ರೆ ಬೆಳ್ಕರಿತಿಲು ನಾವು ಬೈಗಾಕ್ತಿಲು ಯಾವಾಗಲೂ 24 ಅವರ್ಸ್ ನಾವು ದುಡ್ಡು ನೋಡೋರ್ಗೆ ಎಷ್ಟಿರಬೇಕು ಅಂತ ಅನ್ಬೇಕಾಗಿತ್ತು, ನೀನು ಗೊತ್ತಾಗೋದು. ಅವಳು ಜೈ ಇನ್ನೂ ಅವಳ ಕಡಿಕೆನೆ. ಅತ್ತೆ ಮಾಮ ಜೈ ಎಲ್ಲ ಅವ್ರ ಕಡಿಕೆನೆ. ಹಾಂ, ಯಾಕೆ ಅವರೊಂದಿಟ್ಟೊತ್ತು ಸಂಬಂಧಿ ತಂಗಿ ಅಂತ ಏನೋ, ನಾನು ತಂಗಿನೇನೆ. ಯಾಕಂದರೆ ಅವಳು ನಮ್ಮ ಚಿಕ್ಕಪ್ಪನ ಮಗಳು ಅಂತ ಹೇಳ ಆಸೆ, ಅವಳ ಮೇಲೆ ಅಷ್ಟೊಂದು ಅತಿ ಆಸೆ. ನನ್ನ ಮಗಳ ಮೇಲೆ ಇಲ್ಲ, ನೋಡ್ಕೊಂಡ್ರೆ ನನ್ನ ಮಗಳ ಮೇಲೆ ಇರಬೇಕು ರಾಜಾಂಟಿ ಆಸೆ ಅವ್ರಿಗೆ. ನನ್ನ ಮಗಳ ಮೇಲೆ ಸ್ವಲ್ಪನೂ ಇಲ್ಲ ಅವ್ರಿಗೆ. ಅವಳ ಮೇಲೆ ಆಸೆ. ನಾನೇನು ಅನ್ಕೊಂಡೆ, ನಮ್ಮ ಮಗಳ ಮೇಲೆ ಇವಾಗ ನಮ್ಮ ಆಸ್ತಿ ಐತೆ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂತಾರೆ. ಇವಾಗ ನಾವು ಬೆಳ್ಕರಿತಿಲ್ಲ ಬೈದಾಗ್ತಿಲ್ಲ, 24 ಅವರ್ಸ್ ನಾವು ದುಡ್ಡು ನೋಡೋರು. ಇವಾಗ ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಂತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ನನ್ನ ಮಗಳ ಮೇಲೆ ಬೋಲ ಆಸೆ, ಅದಕ್ಕೆ ಕೊಟ್ಟು ಮದುವೆ ಮಾಡಿದೆ. ಅವರು ತುಂಬ ಆಸೆ ಪಡ್ತಾರೆ, ಇಲ್ಲೇ ನನ್ನ ಕಣ್ಣೆದುರಿಗೆ ಇರ್ತಾಳೆ, ನಮ್ಮ ಅಣ್ಣನ ಮಗ ಕೊಟ್ಟೆ ಎಂಬುದು ನಮಗೂ ಒಂದು ಆಸೆ ಇರುತ್ತೆ ಅಂತ ನಾನು ಯಾಕೆ ಕೊಟ್ಟಿದ್ದು ಅಂದೆ, ನಮ್ಮಣ್ಣಯ್ಯ ಮಾತಾಡ್ಸಲ್ಲ ಅದಕ್ಕೇನೆ. ತವ್ರ ಮನೆ ಇಲ್ಲ ತವ್ರ ಮನೆ ಇಲ್ಲ ಅಂಬ, ಅದಕ್ಕೋಸ್ಕರ ನಾನು ತವ್ರ ಮನೆಗೆ ಹೋಗೋಕೆ ಒಂದು ದಾರಿ ಆಗುತ್ತೆ ಅಂಬದಕ್ಕೋಸ್ಕರ ಕೊಟ್ಟಿದ್ದು. ನಮ್ಮ ಅಣ್ಣ ನಮ್ಮ ಅದಕ್ಕೆ ಮಾತಾಡ್ಸಲ್ಲ, ಈಗಲೂ ಮಾತಾಡ್ಸಲ್ಲ, ನಾನು ಮಾತಾಡ್ಸಲ್ಲ. ಅದಕ್ಕೆ ತವ್ರ ಮನೆ ಇಲ್ಲ ತವ್ರ ಮನೆ ಇಲ್ಲ ತವ್ರ ಮನೆಯವ್ರು ಯಾರು ಸೀರೆ ಉಡ್ಸಾರಿಲ್ಲ ಅಂತ ಹೇಳೋಣ ನಮ್ಮ ಅಣ್ಣ ಏನೋ ನಮ್ಮ ಅದಕ್ಕೆ. ಅವಳಂಗೆ ಹೆಂಗಂಬಳ ನಮ್ಮ ಮೀನಿ, ತವ್ರ ಮನೆ ಇಲ್ಲ ಇವಳಿಗೆ ತವ್ರ ಮನೆ ಇಲ್ಲ ಅಂಬಳು. ಅದಕ್ಕೇನೆ ನಾನು ಇಲ್ಲ ಅಂದ್ರೆ ನನ್ನ ಮಗಳನ್ನ ಕೊಟ್ಟರೆ ಇದೇ ನನಗೆ ತವ್ರ ಮನೆ ಆಗುತ್ತಲ್ಲ, ನಮ್ಮ ಅಣ್ಣನ ಬಗ್ಗೆ ಕೊಟ್ಟಾರೆ ಅಂತ ಅವ್ರಿಗೂ ಒಂದು ಹೆಸರು ಉಳಿತೈತಲ್ಲ, ಅವ್ರಿಗೂ ಅಂಬಕ್ಕೆ ಮಾತಿರಲ್ಲ ದಾರಿ ಇರಲ್ಲ ಅಂಬೋದಕ್ಕೋಸ್ಕರ ನಾನು ಕೊಟ್ಟಿದ್ದಷ್ಟೇ ಇವಳನ್ನ. ಇಲ್ಲಾಂದರೆ ನಾನೇನೇನು ಕೊಡ್ತಿರ್ಲಿಲ್ಲ. ನಾವು ಆಪ್ಷನ್ಸಿಗೆ ಯಾರಿಗಾನ ಫಾರಿನರ್ಸ್ ಕೊಟ್ಟು ಮದುವೆ ಮಾಡ್ತಿದ್ವಿ. ಇವತ್ತು ನಾವು ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಕೊಡ್ತಿದ್ವಿ. ನಮ್ಮ ಹೋಟ್ಲ್ ಹತ್ರನೇ ಬರ್ತಾರೆ ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತಾರೆ ಕೊಟ್ಟು ಮದುವೆ ಮಾಡ್ತಿದ್ದೆ. ಅಯ್ಯೋ ಆಂಟಿ, ಯಾರಿಗೋ ಅನ್ನೋರ್ಗೆಲ್ಲ ತಲೆ ಕೆಡ್ಸ್ಕೊಂಡು ನೀವು ಸುಮ್ಮನೆ ಇವಳ ಜೀವನ ಹಾಳು ಮಾಡಿದ್ರಿ. ತವ್ರ ಮನೆಗೋಸ್ಕರ ತವ್ರ ಮನೆ ಅಂತ ಏನು ಯಾರೇನು ಅಳ್ತಾ ಕುಕ್ಕಂಬಲ್ಲ ಇವಾಗ. ಯಾ ತವ್ರ ಮನೆ ಸೀರೆ, ತವ್ರ ಮನೆ ಮಣ್ಣ ಯಾವ ತಮ್ಮ ಅಂತ ಯಾರೂ ಇವಾಗ ಅಳ್ತಾ ಕುಕ್ಕಂಬಲ್ಲ. ಆರಾಮ ನೀವು ಯಾರನ್ನ ಚೆನ್ನಾಗಿರೋ ಅಂತಕ್ಕೆ ದೊಡ್ಡ ಕೆಲಸದವ್ರಿಗೆ ಕೊಡ್ಬೋದಾಗಿತ್ತು, ದುಡ್ಡು ಕಾಸು ಮಸ್ತಾಗಿತ್ತು ನಿಮಗೆ, ಏನು ಕಮ್ಮಿ ಆಗಿತ್ತು? ಹೋಗಿ ಹೋಗಿ ಇಂತಾನಿಗೆ ತೊಗೊಂಡೋಗಿ ಕೊಟ್ರಲ್ಲ. ಏ ಕುಶನ್ ಬಗ್ಗೆ ಮಾತಾಡಂಗಿಲ್ಲ ಬಿಡು, ಕುಶ ಒಳ್ಳೆಯವನು. ನಮ್ಮಮ್ಮ ಅದಕ್ಕೆ ಕುಶನ್ ಮಕ್ಕ ನೋಡಿ ಕೊಟ್ಟಿರೋದು, ಅವ್ನ ಗಂಡ ಒಳ್ಳೆಯವನು, ಇವರೆಲ್ಲ ಸೈಡ್ ಆ್ಯಕ್ಟ್ರೆಸ್ಗಳೆಲ್ಲ ಎಷ್ಟು ಇಂದರು ಅಂತ ಹೇಳಿ ನನ್ನ ಹೀರೋ ಒಳ್ಳೆಯವನು. ನಮ್ಮ ಕುಶ ತುಂಬ ಒಳ್ಳೆಯವನು, ಅದಕ್ಕಾಗಿ ನಾನು ಕೊಟ್ಟು ನನ್ನ ಮೊಮ್ಮೈ ಮದುವೆ ಮಾಡಿದ್ದು. ನಮ್ಮ ಕುಶ ಈಗಲೂ ನಾನು ಬಿಟ್ಕೊಡಲ್ಲ, ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ ಗೊತ್ತಾ? ಬಂದು ಸುಮ್ಮನೆ ಇಲ್ಲೇ ಎಲ್ಲಾನ ಇರ್ರಿ ಬೇರೆ ಮನೆಯಾಗೆ. ನಿಮ್ಮ ಅಮ್ಮಿಗೆ ಏನು ದುಡ್ಡು ಕಾಸಿಂದೇನು ಬಾರಿಲ್ಲ ಏನಿಲ್ಲ. ನಮ್ಮ ಹುಡುಗ ಬರಲಿ. ನಮ್ಮ ಹುಡುಗ ಬಂದಾಗ ಇವ್ರಿಗೆಲ್ಲ ಐತೆ ಗ್ರಾಚಾರ. ಓ ನಮ್ಮ ಹುಡುಗ ಅವನು ಚೆನ್ನಾಗಿ ಓದ್ತಾನೆ, ಅವನು 21 ಲಕ್ಷ ಸಂಬಳ ತಂಬ್ತಾನೆ, ಏನಿಲ್ಲ. ನಮ್ಮ ಹುಡುಗ ಇನ್ಮೇಲಿಂದ ಸಂಬಳ ತಗೊಂಡು ಚೆನ್ನಾಗಿ ಎಲ್ಲರನ್ನೂ ಸಾಕ್ತಾನೆ. ಇವಾಗ ಏನಿಲ್ಲ, ಇನ್ನೊಂದು 2 ದಿವಸ ತಡಿ. ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ ಗೊತ್ತೇ ಇಪ್ಪಟ್ಟು.
ಚೆನ್ನಾಗಿ ಓದ್ತಾನಂತಲೇ, ಚೆನ್ನಾಗೆಲ್ಲನ ದುಡ್ಡು ದುಡಿತಾನೆ ಹೇಳು. ಹೈಟು ವೆಯ್ಟು ಸಖತ್ತಾಗಿದ್ದಾನೆ, ಒಳ್ಳೆ ಹೆಣ್ಣು ತಂದು ಮದುವೆ ಮಾಡ್ಬೋದು. ಏ, ನಮಗೇನು ಹೆಣ್ಣು ಕೊಡೋರು ಮೇಲೆ ಇದ್ದಾರೆ. ಈಗ ಹೋಗಿ ಕೇಳಿರೋ ಎಷ್ಟು ಜನ ಎಂತೆಂಥ ಶ್ರೀಮಂತರು ಹೆಣ್ಣು ಕೊಡ್ತಾರೆ. ಹಾಂ, ಶ್ರೀಮಂತ್ರಿಗೆ ಶ್ರೀಮಂತರು ಇದ್ದೇ ಇರ್ತಾರಲ್ಲ. ಇವಾಗ ಅವಳಲ್ಲ ನಮ್ಮ ಹುಡುಗಿನ ಓದಿರ್ತಾಳೆ. ನಾನು ಹೋಗಿ ಕೇಳ್ತೀನಿ ರಾಜಂಟಿ, ನಾನು ಬಿಡಲ್ಲ, ಹೋಗಿ ಕೇಳ್ತೀನಿ. ಹೆಂಗೆ ಹೊಡೆದೆ ನೀನು ನನ್ನ ಮಗಳನ್ನ ಅಂತ ಕೇಳ್ತೀನಿ. ಹ್ಞೂ, ಕೇಳು, ಬಿಡಬೇಡ. ಇವಳು ನೋಡಮ್ಮ, ಇವಳು ಭವಿನೂ ಮದುವೆ ಆಗ್ಯವಳು. ಹ್ಞೂ ಹ್ಞೂ ಚೇತನ್ ಏ ಹೋಗು. ಬರೇನೆ ನಮ್ಮ ತಾಯಿ ನೋಡಿ ನೋಡಿ ಸಾಕಾಗುತ್ತೆ. ಬಾ ಅಂತೇಳಿ ನಮ್ಮ ಸಿಂಧು ಕರೆದ್ರೆ ಇಲ್ಲ, ನಾನು ಬರೋಲ್ಲ ಅಂತಾಳೆ. ನನ್ನ ಗಂಡ ಬಂದರೆ ಬರೋದು. ನನ್ನ ಗಂಡ ಬರಲಿಲ್ಲ ಅಂದರೆ ನಾನು ಬರೋಲ್ಲ ಅಂತಾಳಲ್ಲ ಅವಳು. ಹಿಂಗೆ ಅಯ್ಯೋ ಮಕ್ಕಳು ಮಕ್ಕಳು ಅಂತಿ, ಮಕ್ಕಳಿಂದನೂ ಹಂಗೆ ಏನು ಮಾಡೋಕ್ಕಾಗಲ್ಲ. ಹೆಂಗೆ ಬೈಕಿ ಅಂತಾಳೆ ನಮ್ಮ ಅಮ್ಮ ಇನ್ನ. ಹ್ಞೂ, ನಿಮ್ಮ ಅಮ್ಮ ಇಂದ ಯಾತೈತೆ, ನಿಮ್ಮ ಅಮ್ಮ ಇರೋ ಹಂಗೆ ಹಿಂಗೆ ಅಂತ ಬೈತಾಳೆ ನನ್ನ. ನಾನು ಅವ್ರ ಅಮ್ಮರ ಸುದ್ದಿನೇ ಮಾತಾಡಿಲ್ಲ. ಹ್ಞೂ, ಅವ್ರ ಅಮ್ಮರ ಬಗ್ಗೆನೇ ಮಾತಾಡಿಲ್ಲ ನಾನೇನೇನು ಅಂಬಲ್ಲ. ಅಲ್ಲ, ನಮ್ಮ ಅಮ್ಮ ಚೆನ್ನಾಗಿರೋದಕ್ಕೆ ಅವ್ಳು ಒಟ್ಟೂರಿ. ಹ್ಞೂ, ನಮ್ಮ ಅಮ್ಮ ಒಬ್ಬಳೇ ಗೌರ್ಮೆಂಟ್ ಕೆಲಸ ಇರೋದು, ನಮ್ಮ ಅಮ್ಮ ಒಂದೇ ಪೊಲೀಸ್ ಆಗಿರೋದು ಅಮ್ಮಂಗೆ ಆಗೈತೆ ಅವಳಿಗೆ. ಅದಕ್ಕೇನೆ ಹ್ಞೂ ನಮ್ಮ ಅಮ್ಮ ಒಂದೇ ಪೊಲೀಸ್ ಆಗ್ಬಿಟ್ಟಿರೋದು ಅಮ್ಮಂಗೆ ಆಗೈತೆ. ಅವ್ರ ತಿಂಗಳ ಸಂಬಳ ತಮ್ಮ, ನಾವು 24 ಅವರ್ಸ್ ದುಡ್ಡು ನೋಡ್ತೀವಿ, ನಾನು ನಮ್ಮಮ್ಮಯ್ಯ. ನಮ್ಮಪ್ಪ ಏನೂ ಹಂಗೇನೆ, 24 ಅವರ್ಸ್ ದುಡ್ಡು ದುಡ್ಡು ಬಂದು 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 ಬೀಳ್ತಾ ಇರುತ್ತೆ. ಹ್ಞೂ, ಏನು ನಮ್ಮನ್ನ ಅಷ್ಟು ಕೀಳಾಗಿ ನೋಡ್ತಾಳಲ್ಲ, ಏನು ಇಲ್ದಾರಮ್ಮಂಗೆ ನೋಡ್ತಾಳಲ್ಲ ನಮಗೆ. ಅವಳಿಗೆ ಎಷ್ಟು ಇರಬೇಡ. ನೋಡಿ ಬರ್ತೀನಿ, ನೋಡಿ ಕೇಳ್ತೀನಿ. ಹ್ಞೂ, ನಮ್ಮ ಹುಡುಗಿ ಮೇಲೆ ಇವತ್ತೇ ಕೈ ಮಾಡಿದ್ದು ಸರಿ ನೋಡಿ, ಇನ್ನೊಂದು ದಿವಸ ಏನಾರ ನಮ್ಮ ಹುಡುಗಿ ಮೇಲೆ ಕೈ ಮಾಡಿದಿ ಅಂದ್ರೆ ಸರಿ ಇರೋದಿಲ್ಲ, ನಿನಗೆ ಗ್ರಾಚಾರ ನೆಟ್ಕಿರೋದಿಲ್ಲ ಅಂತ ಹೇಳಿ ವಾರ್ನ ಮಾಡ್ಬತ್ತೀನಿ. ಹಾಂ, ಏನು ತಿಳ್ಕೊಬಿಟ್ಟವ್ರು ಅವರು, ಏನು ತಿಳ್ಕೊಂಡವ್ರೆ ಅಂತ. ಹ್ಞೂ, ಆಟ ಆಡಿಸ್ತಾರಂತೆ. ನಾನು ಸುಮ್ಮನೆ ಬಾ ಮನೆ ಬಿಟ್ಟು ಅಂತ ನಾನು ಬೇಡ, ಆ ಮನೆ ಬಿಟ್ಟು ಬರೋದು ಬೇಡ, ಆ ಮನೆ ಇವಳಿಗೆ ಸಿಗ್ಬೇಕಂತ ನಾನು ಅನ್ಕೊಂಡಿದ್ದೀನಿ. ಆ ಮನೆನ ತಗೊಂಡು ಅಲ್ಲಿ ಮನೆ ಕಟ್ಟಿಸ್ಬೇಕು ಅಂತ ನನ್ನ ಪ್ಲಾನ್. ನನ್ನ ಮಗಳಿಗೆ ಚೆನ್ನಾಗಿ ಮನೆ ಕಟ್ಟಿಸ್ಕೊಡ್ಬೇಕು ಅಂತ. ಸಖತ್ತಾಗೈತೆ ಆ ಮನೆ, ದೊಡ್ಡ ಮನೆ ಎಲ್ಲ ಕಿತ್ಬಿಟ್ರೆ ಸಖತ್ತು ಚೆನ್ನಾಗಿ ಮನೆ ಕಟ್ಬೋದು. ಪಾರ್ಕಿಂಗು ಮತ್ತು ಎಲ್ಲನ ಎಲ್ಲ ಎರಡು ಅಫ್ಟೇರ್ ಮನೆ ಕಟ್ಟೋಕ್ಕೆಲ್ಲ ಮಾಡಿಕೊಂಡು ಚೆನ್ನಾಗಿ ಮಾಡ್ಬೇಕಂತ ನನ್ನ ಪ್ಲಾನು. ಯಾರು ಮಾಡಿ ಇರಬಾರ್ದು ನೋಡಪ್ಪ, ಮಗಳಿಗೆ ಹೆಂಗೆ ಮಾಡಿಕೊಟ್ಲು ರೀತಾ ಅನ್ಕೋಬೇಕು. ಒಂದೆರಡು ದಿನ ಸುಧಾರ್ಸಮ್ಮ. ಹ್ಞೂ, ನಾನು ಅದಕ್ಕೆ ಬೇಡ, ಅಲ್ಲಿ ಬಿಟ್ಟು ಮಾತ್ರ ಬರಬೇಡ ಅಂತ ಹೇಳ್ತಾ ಇರೋದು. ಒಂದೆರಡು ದಿನ ಸುಧಾರಿಸು. ಹ್ಞೂ, ಆಮೇಲೆ ಬೇಕಾದರೆ ಹೆಂಗೋ ಮಾಡೋಕ್ಕಾಗುತ್ತೆ. ಹ್ಞೂ, ಒಂದೆರಡು ದಿನ ಅಂತ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಆಮೇಲೆ ಬೇಕಾದ್ರೆ ನಮ್ಮ ಅಣ್ಣಂತ ಮಾತಾಡಿ ಅದನ್ನು ಇವ್ರಿಗೆ ಕೊಡು, ಅವ್ರಿಗೆಲ್ಲಾದ್ರೂ ಬೇಕಾದ್ರೆ ಸೈಟ್ ಗಿಟ್ ಏನಾದರೂ ಕೊಡಿಸು ಅಂತ ಹೇಳಿ ಅದನ್ನು ಕಿತ್ತು ಹಾಕಿಸ್ಬಿಟ್ಟು ನಾನು ಮನೆ ಕಟ್ಟಿಸ್ಕೊಡ್ತೀನಿ, ನಿನ್ನ ತಲೆ ಕೆಡಿಸ್ಕೋಬೇಡ. ಹ್ಞೂ, ಆರಾಮಾಗಿರು. ಅಲ್ಲ, ನಮ್ಮ ದೊಡ್ಡಮ್ಮ ಎಂತದಪ್ಪ, ನಮ್ಮ ದೊಡ್ಡಮ್ಮನೂ ಅದೇನೆ. ನಾನು ನಮ್ಮ ದೊಡ್ಡಮ್ಮಗೆ ನನ್ನ ಮಗಳ ಮೇಲೆ ಆಸೆ ಇರುತ್ತೆ ಅನ್ಕೊಂಡೆ, ಅವಳ ಮಗಳ ಮೇಲೆ ಆಸೆ. ಮೊದಲು ಅವ್ರನ್ನೆಲ್ಲ ಸೇರ್ತಾನೆ ಇರಲಿಲ್ಲ. ಹ್ಞೂ, ನಮ್ಮನ್ನು ಚೆನ್ನಾಗಿ ನೋಡ್ಕೊಂಬೋದು. ಈಗ ನೋಡಿ ಅವ್ರನ್ನೇ ಕಾಳುತ್ತೆ ನಮ್ಮ ದೊಡ್ಡಮ್ಮ. ನಾನು ಸಿಗಲಿ ನಮ್ಮ ದೊಡ್ಡಮ್ಮ ಎಲ್ಲ ನಾನು ಸರ್ಸರಿಯಾಗಿ ಬೈದ್ಬಿಡ್ತೀನಿ. ಏ ಗಲಾಟೆ ಮಾಡಿ ಹೇಳ್ತೀನಿ. ಹ್ಞೂ, ಅವಳು ಜೈ ಸುಮಾರದಾಳಲ್ಲ, ಸರ್ಸರಿಯಾಗನ್ನು ಹೇಳ್ತೀನಿ. ಹ್ಞೂ, ಅವಳು ಹೇಳಲ್ಲ ಜೈ. ನಮ್ಮ ಅಮ್ಮಗೆ ಸರಿಯಾಗಿ ಪಿಟ್ಟಿಂಗ್ ಇಕ್ಬಿಟ್ಟೆ. ನಮ್ಮ ಅಮ್ಮಯ್ಯ ವರ್ಷಿತನ ಮಾತಾಡ್ಸ್ಕೊಂಡು ಚೆನ್ನಾಗೈತೆ, ಅದಕ್ಕೆ ನಮ್ಮ ಅಮ್ಮಗೆ ಸರಿಯಾಗಿ ಪಿಟ್ಟಿಂಗ್ ಇಕ್ಕಿದ್ದೀನಿ. ಹ್ಞೂ, ನಮ್ಮಮ್ಮ ಇನ್ನೊಂದಿವ್ಸ ಮಾತಾಡಿಸ್ಬಾರ್ದು, ಒಳ್ಳೋಳಲ್ಲ ಅವಳು. ಹ್ಞೂ, ಅವಳು ಒಳ್ಳೋಳಲ್ಲ, ಅವಳನ್ನ ಕಂಡ್ರೆ ಆಗಲ್ಲ ನನಗೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.